ಹಿಂದೂಗಳು ನಾವು ಯಾಕೆ ದೇವಸ್ಥಾನಕ್ಕೆ ಹೋಗಬಾರ್ದು ವಾರದಲ್ಲಿ ಒಂದು ದಿವಸ ಹೇಳುವಂತಹ ಒಂದು ಪೋಸ್ಟ್ ಎಲ್ಲ ಕಡೆ ಹರಿದಾಡ್ತಾ ಇತ್ತು. ಆವಾಗ ಸರಿಯಾಗಿದ್ರೆ ನಾವು ಇದು ಬಿ ಜೆ ಪಿ ಗ್ರೂಪಿನಲ್ಲಿ ಮುಖ್ಯವಾಗಿ ಬಂತು. ಆಗ ನಾವು ಏನು ಮಾಡೋದು, ಹಾಗಿದ್ರೆ ನಮ್ಮ ನಮ್ಮ ಗ್ರಾಮದಲ್ಲಿ ದೇವಸ್ಥಾನ ಅಂತಿಲ್ಲ, ಸುತ್ತಮುತ್ತಲು ಗ್ರಾಮಗಳಲ್ಲಿ ಅಥವಾ ಊರುಗಳಲ್ಲಿ ದೇವಸ್ಥಾನ ಉಂಟು, ಹಾಗೆ ಆ ದೇವಸ್ಥಾನಗಳಿಗೆ ನಾವು ಹೋಗುವ, ಹಾಗಿದ್ರೆ ಎಲ್ಲಿಂದ ಶುರು ಮಾಡುವ ಹೇಳಿ ಹಾಗೆ ಶುರುವಿಗೆ ನಾವೆಲ್ಲ ಒಂದು ಹತ್ತು ಹದಿನೈದು ಜನ ಇರ್ಬೋದು ಚೊಗ್ಗಾಡಿಯ ರಾಮ ದೇವಸ್ಥಾನಕ್ಕೆ ಹೋಗಿ ಅವತ್ತು ಅಲ್ಲಿ ಪೂಜೆ ಮಾಡಿ ಬಂದು ಮುಂದಿನ ವಾರ ಇನ್ನೊಂದು ದೇವಸ್ಥಾನ ಅಂತ ಹೇಳುವ ನಮ್ಮ ಒಂದು ಸಂಕಲ್ಪ ಇತ್ತು ಆಗ. ಆದರೆ ಒಂದು ದಿವಸ ನನಗೆ ಈ ಮುಂದಿನ ವಾರ ಬರುವಷ್ಟರಲ್ಲಿ ಒಂದು ದಿನ ರಮೇಶ್ ಅಣ್ಣ ಫೋನ್ ಮಾಡಿದ್ರು ಇಪ್ಪನಗಜೆ, ನಾವು ಯಾಕೆ ಬೇರೆ ಊರುಗಳ ದೇವಸ್ಥಾನಗಳಿಗೆ ಹೋಗಬೇಕು, ನಮ್ಮಲ್ಲಿರುವ ಮಂದಿರದಲ್ಲಿ ನಾವು ಯಾಕೆ ಎಲ್ಲರನ್ನು ಬರುವ ಹಾಗೆ ಮಾಡಬಾರದು. ನನಗೆ ಅದು ಸರಿ ಅಂತ ಕಂಡಿತು. ಹಾಗೆ ನಾವು ನಮ್ಮ ಅಷ್ಟೊತ್ತಿಗೆ ನಮಗೆ ಕಂಡದ್ದೇನು ಅಂತ ಹೇಳಿದ್ರೆ, ನಮ್ಮ ಮಂದಿರದಲ್ಲಿ ತೊಂಬತ್ತ ಒಂದನೇ ಇಸ್ವಿಯಿಂದಲೇ, ನಾನು ಇವತ್ತು ಗ್ರೂಪಿನಲ್ಲಿ ಪೋಸ್ಟ್ ಕೂಡ ಹಾಕಿದೆ, ತೊಂಬತ್ತ ಒಂದನೇ ಇಸ್ವಿಯಿಂದಲೇ srirama ದೇವರ ಆರಾಧನೆ ಆಗ್ತಾ ಉಂಟು, ಭಜನಾ ಸೇವೆ ನಡೀತಾ ಉಂಟು. ಶನಿವಾರದ ಬದಲು ಆದಿತ್ಯವಾರ ನಾವು ಯಾಕೆ ಅವರೊಟ್ಟಿಗೆ ಸೇರಿಕೊಂಡು ನಾವು ಕೂಡ ಈ ಮಂದಿರದಲ್ಲಿ ಸೇರುವ ಒಂದು ಕಾರ್ಯಕ್ರಮ ಮಾಡಬಾರದು ಅಂತ ನಾವು ಯೋಚನೆ ಮಾಡಿದ್ವಿ. ಗೋವಿಂದಣ್ಣ ಹಿರಿಯರು ಇಲ್ಲಿ ಇದ್ದಾರೆ, ಅವರಿಗೆ ಗೊತ್ತಿರ್ಬೋದು, ನಾವು ಎಷ್ಟೊಂದು ಸರ್ತಿ ಆದಿತ್ಯವಾರ ಇಲ್ಲಿಗೆ ಬಂದದ್ದು, ನಾವು ಇಲ್ಲಿ ಕೂತು ಮಾತಾಡ್ತಿದ್ದದ್ದು, ಭಜನೆ ಆಗುವಾಗ ನಾನು ಎದ್ದು ಹೋದದ್ದುಂಟು. ಯಾಕೆ ಅಂತ ಹೇಳಿದ್ರೆ ನಾನು ಭಜನೆ ಒಟ್ಟಿಗೆ ಕೂತ್ಕೊಳ್ಬಾರ್ದು ಅಂತಲ್ಲ, ನಮ್ಮ ಮನೆಯಲ್ಲಿ ನಾನು ಭಜನೆ ಮಾಡ್ತೇನೆ. ಹಾಗಾಗಿ ಇಲ್ಲಿ ಇಲ್ಲಿ ಮಾ ಇಲ್ಲಿಯೇ ಮಾಡೋ ಬದಲು ನಾನು ಮನೆಯಲ್ಲಿ ಮಾಡ್ತಾ ಇದ್ದೆ ಭಜನೆ ಅಷ್ಟೇ. ನಮ್ಮ ಮನೆಯಲ್ಲಿ ಪ್ರತಿದಿನ ಭಜನೆ ಕೂಡ ಆಗ್ತದೆ. ಆದರೆ ಈ ಯೋಚನೆ ಯಾವಾಗ ಬಂತು, ಭಜನೆ ತಂಡದೊಟ್ಟಿಗೆ ಸೇರಿಕೊಂಡು ನಾವು ಯಾಕೆ ಇಲ್ಲಿ ಮಂದಿರದಲ್ಲಿ ನಾವು ಒಂದು ವಾರದ ಒಂದು ದಿವಸ ನಾವು ಕಳೀಬಾರದು ಅಂತ ಹೇಳುವ ಯೋಚನೆ ಬಂದಾಗ ಏನ್ ಮಾಡಬಹುದು? ಹಾಗಿದ್ರೆ ಮಂದಿರಕ್ಕೆ ಹೋಗುದು ಸರಿ, ಈಗ ದೇವಸ್ಥಾನಕ್ಕೆ ಹೋದ್ರೆ ನಾವು ಅಲ್ಲಿ ಹೋಗಿ ಒಂದು ಅರ್ಚನೆಯೋ ಪೂಜೆಯೋ ಏನೋ ಒಂದು ಮಾಡಿಸಿ ನಾವು ಬರ್ತೇವೆ. ಆದ್ರೆ ಈ ಮಂದಿರದಲ್ಲಿ ನಮಗೆ ಅಂತ ಒಂದು ವ್ಯವಸ್ಥೆ ಇಲ್ಲ. ಇಲ್ಲಿ ಮಾಡಬಾರದು ಅಂತಲ್ಲ, ಆದ್ರೆ ಹಿರಿಯರು ಆ ಹೊತ್ತಿನಲ್ಲಿ ಆ ಸಮಯದಲ್ಲಿ ಏನು ಸೂಕ್ತ ಅಂತ ಕಂಡಿದೋ ಅದನ್ನು ಒಂದು ವ್ಯವಸ್ಥೆ ಮಾಡಿಟ್ಟಿದ್ದಾರೆ ಇಲ್ಲಿ.
ಹಾಗಿರುವಾಗ ನಾವು ಏನು ಮಾಡಬಹುದು? ಈಗ ನಾನು ಹೇಳಿದೆ, ನನಗೆ ಲಲಿತಾ ಸಹಸ್ರನಾಮ ಪಾರಾಯಣ ಮಾಡಲಿಕ್ಕೆ ಬರ್ತದೆ, ನಾನು ಲಲಿತಾ ಸಹಸ್ರನಾಮ ಪಾರಾಯಣ ಮಾಡ್ತೇನೆ, ಬರುವವರು ನನ್ನೊಟ್ಟಿಗೆ ಸೇರಿಕೊಳ್ಬೋದು, ಆರೂವರೆಗೆ ನಾನು ಶುರು ಮಾಡ್ತೇನೆ ಇಲ್ಲಿ ಅಂತೇಳಿ. ಅಕ್ಟೋಬರ್ನ ನನಗೆ ದಿನ ನೆನಪಿಲ್ಲ ಯಾವ ದಿನ ಅಂತೇಳಿ, ಒಂದು ವಾರ, ಒಂದು ಆದಿತ್ಯವಾರ ಇಲ್ಲಿ ನಾನೇ ಮೈಕ್ ಇಟ್ಕೊಂಡು ಬಂದು, ನಮ್ಮದು ಮೈಕ್ ವ್ಯವಸ್ಥೆ ಕೂಡ ಇರಲಿಲ್ಲ ಆಗ, ಇಲ್ಲಿ ಮನೆಯಿಂದ ಸ್ಪೀಕರ್ ತಗೊಂಡು ಬಂದು ಅವತ್ತು ಆರೂವರೆಯಿಂದ ಏಳು ಗಂಟೆಯವರೆಗೆ ಲಲಿತಾ ಸಹಸ್ರನಾಮ ಪಾರಾಯಣ ಮಾಡಿದೆ. ನಂತರ ಭಜನೆ ಟೀಮ್ನವರು ಏಳುವರೆಯಿಂದ ಸಾರಿ ಏಳು ಗಂಟೆಯಿಂದ ಭಜನೆ ಮಾಡಿದರು. ಅಲ್ಲಿಂದ ಆರಂಭಗೊಂಡ ಈ ಕಾರ್ಯಕ್ರಮ ಹಾಗಿದ್ರೆ ನಾವು ಇದನ್ನು ಇಡೀ ಊರಿಗೆ ಹೇಗೆ ತಲುಪಿಸಬಹುದು ಹೇಳುವ ಒಂದು ಯೋಚನೆ ಬಂದಾಗ ನಾವು ಅದಕ್ಕೆ ಒಂದು ಕರಪತ್ರ, ಒಂದು ಪ್ಯಾಂಪ್ಲೆಟ್ ಮಾಡಿದ್ದು. ಮೊದಲಿಗೆ ರಮೇಶಣ್ಣ ಹೇಳಿದ್ದು, ತಿಪ್ಪನಗಜೆ ಮನೆಯವರು ನಾವು ನಿಮ್ಮೊಟ್ಟಿಗಿದ್ದೇವೆ, ಮಾಡುವ ಕಾರ್ಯಕ್ರಮ. ಹಾಗೆ ನಾವು ಮನೆ ಮನೆಗೆ ಹೋಗ್ಲಿಕ್ಕೆ ಶುರು ಮಾಡಿದ್ದು. ಎಲ್ಲರನ್ನು ಬನ್ನಿ ಮನೆಗೆ, ಕರಪತ್ರ ಕೊಟ್ಟು ಬನ್ನಿ. ಎಷ್ಟೋ ಜನ ಕೇಳಿದವರಿದ್ದಾರೆ, ದೆಕ್ಕದಾಯ್ತ ಕೊರೋಡು, ಏನು ಕೊಡೋದು ಬೇಡ, ನೀವು ಬನ್ನಿ, ಮಂದಿರಕ್ಕೆ ಬಂದರೆ ಆಯಿತು. ಹಾಗೆ ಉಕ್ರಪ್ಪರು ನಮ್ಮೊಟ್ಟಿಗೆ ಬಂದಿದ್ದಾರೆ. ನಾನು ಉಕ್ರಪ್ಪರು ಎಷ್ಟೋ ಮನೆಗಳಿಗೆ ಹೋಗಿದ್ದೇವೆ, ನಾನು ಪದ್ಮನಾಭ ಎಷ್ಟೋ ಮನೆಗೆ ಹೋಗಿದ್ದೇವೆ. ಇಡೀ kalmadka ಕವರ್ ಮಾಡ್ಲಿಕ್ಕೆ ಆಗಲಿಲ್ಲ, ಇನ್ನೂ ಬಾಕಿ ಉಂಟು. ಆದರೂ ನಾವು ಅದನ್ನು ಸುಮಾರು ಮನೆಗೆ ಹೋಗದಿದ್ರೂ ಕೂಡ, ಮನೆಗೆ ಹೋಗಿ ನಾವು ಕರೆಯದಿದ್ರೂ ಕೂಡ ಎಷ್ಟೋ ಜನ ಇಲ್ಲಿ ಬಂದು ನಮ್ಮ ಒಟ್ಟಿಗೆ ಒಂದು ಸರ್ತಿ ಹೆಚ್ಚಿನ ಅಂಶ ಒಂದು ನಲವತ್ತೈದರಿಂದ ಐವತ್ತು ಜನರವರೆಗೂ ನಾವು ಸೇರಿದ್ದೆವು ಅಂತ ಕಾಣ್ತದೆ ನಮಗೆ. ಕಾರ್ಯಕ್ರಮ ಒಳ್ಳೆ ರೀತಿಯಲ್ಲಿ ನಡೀತಾ ಉಂಟು. ನಮ್ಮ ಹಿರಿಯರು ಒಂದು ವ್ಯವಸ್ಥೆ ಮಾಡಿಟ್ಟಿದ್ದಾರೆ ನಮಗಿಲ್ಲಿ. ನಾವು ಅದನ್ನು ಮುಂದುವರಿಸಿಕೊಂಡು ಹೋಗುವಂತಹ ಮತ್ತು ಅದನ್ನು ಉತ್ತಮ ರೀತಿಯಲ್ಲಿ ಮುಂದುವರಿಸಿಕೊಂಡು ಹೋಗುವಂಥದ್ದು, ಸುಮ್ಮನೆ ಮುಂದುವರಿಸಿಕೊಂಡು ಕೂಡ ಹೋಗುವಂಥದ್ದಲ್ಲ, ಉತ್ತಮ ರೀತಿಯಲ್ಲಿ ಅದನ್ನು ಮುಂದುವರಿಸಿಕೊಂಡು ಹೋಗುವಂತಹ ಒಂದು ಜವಾಬ್ದಾರಿ ನಮ್ಮ ಈಗಿನ ತಲೆಮಾರಿಗೆ ಉಂಟು. ನಮ್ಮ ಮುಂದಿನ ತಲೆಮಾರು ಇದಕ್ಕಿಂತ ಒಳ್ಳೆಯ ರೀತಿಯಲ್ಲಿ ಇದನ್ನು ಮುಂದುವರಿಸಿಕೊಂಡು ಹೋಗಬೇಕು. ಹಾಗೆ ನನ್ನ ಒಟ್ಟಿಗೆ ಈ ಒಂದು ಪ್ರಯಾಣದಲ್ಲಿ ಮುಖ್ಯವಾಗಿ ನಮ್ಮೊಟ್ಟಿಗೆ ಸೇರಿಕೊಂಡವರು ನಮ್ಮ ನಿವೃತ್ತ ಮುಖ್ಯೋಪಾಧ್ಯಾಯರು ಕುಕ್ಕುಜಡ್ಕದ ಸುಬ್ರಾಯ ಮಾಸ್ಟರು. ಅವರ ಅನಿಸಿಕೆಯನ್ನು ಕೂಡ ಹಂಚಿಕೊಳ್ಳಬೇಕು ಅಂತ ನಾನು ಅವರಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಶ್ರೀರಾಮಚಂದ್ರನ ಚರಣಕಮಲಗಳಿಗೆ ವಂದಿಸಿಕೊಂಡು ಎರಡು ಮಾತು. ಆತ್ಮೀಯರೇ, ದೇಶ, ಪ್ರದೇಶ, ಕಾಲ, ಲಿಂಗ, ಜಾತಿ, ಅಂತಸ್ತು, ಸಂಪತ್ತು ಇದು ಯಾವುದು ಕೂಡ ಪರಿಗಣನೆಗೆ ಬಾರದೆ ಸಮಾನರಾಗಿ ಕುಳಿತು ಚಿಂತಿಸಿ ಸತ್ಸಂಗವನ್ನು ನಡೆಸುವ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗುವುದಕ್ಕೆ ಅವಕಾಶ ಮಾಡಿಕೊಟ್ಟ ಈ ರಾಮ ಮಂದಿರದ ಪದಾಧಿಕಾರಿಗಳಿಗೆ, ಎಲ್ಲ ಅಭಿಮಾನಿಗಳಿಗೆ ಮೊತ್ತ ಮೊದಲಾಗಿ ನಾನು ನಮನಗಳನ್ನು ಸಲ್ಲಿಸ್ತೇನೆ. ಅನಿಸಿಕೆ ಅಂತ ಅವರು ಹೇಳಲಿಕ್ಕೆ ಹೇಳಿದ್ದಾರೆ, ಅದನ್ನು ನಾನು ಒಂದು ಅವಲೋಕನದ ನುಡಿ ಅಂತ ಸ್ವಲ್ಪ ಪರಿವರ್ತಿಸಿಕೊಂಡಿದ್ದೇನೆ. ಗುಡ್ಡವನ್ನು ಹತ್ತುತ್ತಾ ಹೋದಾಗ ಮಧ್ಯದಲ್ಲಿ ಸ್ವಲ್ಪ ಆಯಾಸ ಆಗ ಆದಾಗ ಸ್ವಲ್ಪ ನೀರು ಕುಡಿದು ಎಷ್ಟು ಹತ್ತಿದೋ ಇನ್ನೆಷ್ಟು ಹೋಗಲಿಕ್ಕೆ ಉಂಟು ಅಂತ ಲೆಕ್ಕಾಚಾರ ಹಾಕುವ ಕ್ರಮ ಉಂಟು. ಇದು ಇಷ್ಟೇ. ಇದು ನಿಜವಾಗಿ ಮುಗಿತಾಯವಲ್ಲ, ನಾವೆಲ್ಲ ದಯವಿಟ್ಟು ಹಾಗೆ ತಿಳ್ಕೊಳ್ಬಾರ್ದು. ಮುಗಿತಾಯವಲ್ಲ, ಪರಿವರ್ತನೆ, ಬದಲಾವಣೆ, ಇನ್ನೊಂದು ಹಂತ ಅಷ್ಟೇ ಬಿಟ್ಟರೆ ಈ ಲಲಿತ ಸಹಸ್ರನಾಮ ಪಾರಾಯಣದ ಮುಗಿತಾಯ ಎಂಬ ಪದಕ್ಕಿಂತ ಹೆಚ್ಚು ಇನ್ನೊಂದು ನೋಟ ಅಂತ ನಾವು ಮಾಡುವುದು ಒಳ್ಳೆಯದು. ಆದ್ದರಿಂದ ನಾನು ವೈಯಕ್ತಿಕವಾಗಿ ನನ್ನ ಎರಡು ಮಾತುಗಳನ್ನು ಆಡಬೇಕು. ನಮ್ಮ ಮನೆಗೆ ಯಾರು ಬರಲಿಲ್ಲ ಈ ವಿಷಯಕ್ಕೆ. ಬರದೇ ಇರುವ ಸಾಲಿನಲ್ಲಿ ನಾನಿದ್ದೇನೆ, ದೂಷಣೆ ಅಲ್ಲ, ಸತ್ಕಾರ್ಯಕ್ಕೆ ಹೇಳಿಕೆ ಬೇಡ, ಅದು ಅವರವರ ಜವಾಬ್ದಾರಿ, ಗ್ರಾಮದ ಪ್ರಜೆಯ ಜವಾಬ್ದಾರಿ. ಹೇಳುವುದು ವಿಷಯ ಮಾಹಿತಿ ತಿಳಿಸುವುದು ಮಾತ್ರ. ಹಾಗಾಗಿ ಬರಲಿಲ್ಲ ಅಂತ ಹೇಳಿಕೊಂಡು ಕೂತ್ಕೊಂಡ್ರೆ ಅವ ಅಲ್ಲೇ ಇರಬೇಕಾಗುತ್ತೆ. ಅದರಿಂದ ಆ ಮಾತಲ್ಲ. ನನಗೆ ಸುದ್ದಿ ಸಿಕ್ಕಿತು, ಯಾಕೆ ಸೇರಿಕೊಳ್ಳಬಾರ್ದು ಅಂತ ನನಗೆ ಕಂಡಿತು. ಮುಖ್ಯವಾಗಿ ನಾನು ಇಲ್ಲಿಗೆ ಬರಲಿಕ್ಕೆ ಕಾರಣವಾದದ್ದು ನನ್ನ ಪತ್ನಿ ಭಾರತಿ. ಅವಳು ಇದೆಲ್ಲ ಕಂಠಸ್ಥಳಾಗಿರುವವಳು, ಲಲಿತ ಸಹಸ್ರನಾಮವನ್ನು ಕಂಠಸ್ಥ ಮಾಡಿಕೊಂಡವಳು, ಮತ್ತು ನಿತ್ಯವೂ ಪಠಣ ಮಾಡುವವಳು, ಬೇರೆ ಬೇರೆ ಸ್ತೋತ್ರವನ್ನು ಹೇಳುವವಳು, ದೇವರ ಕೋಣೆಯಲ್ಲಿ ಸಂಜೆ ಹೊತ್ತಿಗೆ ಇರುವವಳು. ನನ್ನ ತಂಗಿ ನಿತ್ಯ ಭಜನೆ ಮಾಡುವವಳು, ನಾನು ನಿತ್ಯ ಓದುವವನು. ಇದು ನಮ್ಮ ಮನೆಯ ಕಾರ್ಯಗಳು. ನಾನು ಶಿಕ್ಷಣದ ಕುರಿತು, ಒಬ್ಬಳು ನಾಮ ಸಂಕೀರ್ತನೆಯ ಕುರಿತು, ಇನ್ನೊಬ್ಬ ಸ್ತೋತ್ರದ ಕುರಿತು. ಇದು ಮೂರನ್ನೂ ಸೇರಿಸಿಕೊಂಡು ರಾಮ ಮಂದಿರಕ್ಕೆ ಬರಬೇಕೆಂಬ ಮೂಲ ಉದ್ದೇಶ ಇಟ್ಟುಕೊಂಡು ಈ ದಿವಸ ನಾನು ಯಾಕೆ ಖುಷಿಪಟ್ಟೆ ಅಂದರೆ, ನನ್ನ ವಿಭಾಗ ಶಿಕ್ಷಣ ಅದು ಇಲ್ಲಿ ಪ್ರಾರಂಭವಾಗಿದೆ, ಪತ್ನಿಯ ವಿಭಾಗ ಸ್ತೋತ್ರ ಪಾರಾಯಣ ಅದು ಒಂದು ಹಂತ ತಲುಪಿದೆ, ಭಜನೆ ನನ್ನ ತಂಗಿಯದು ನಾನು ಭಾಗಿಯಾಗುತ್ತಿದ್ದೇನೆ. kalmadka ಗ್ರಾಮದಲ್ಲಿ ಇನ್ನೂ ಉಳಿದಿದೆ, ಅಳಿವಿಲ್ಲ. ನಶಿಸುವ ಹಾದಿಯತ್ತ ಸಾಗುವ ಸ್ಪೀಡು ನಮ್ಮದು ಹೆಚ್ಚಾಗಿದೆ.
ಬದುಕಿನ ಅನಿವಾರ್ಯ ಹೆಜ್ಜೆಗಳಿಂದ ಸ್ವಂತ ಬದುಕಿನ ಯೋಚನೆಗಳತ್ತ ನಾವು ಧಾವಿಸುವ ಹೊತ್ತಲ್ಲಿ ಆತ್ಮನಿರೀಕ್ಷಣೆಯ, ಆತ್ಮ ಸಾಕ್ಷಾತ್ಕಾರದ ಬದುಕಿನ ಮೂಲ ಉದ್ದೇಶದತ್ತ ನಮ್ಮ ದಿವ್ಯ ದೃಷ್ಟಿಯನ್ನು ಬೀರುವ ಅವಶ್ಯಕತೆ ಇವತ್ತು ಬಂದಿದೆ. ಜನರನ್ನು ತಿಳಿದುಕೊಳ್ಳುವುದು ಜಾಣ್ಮೆ ಆದರೆ ಮನಸ್ಸನ್ನು ತಿಳಿದುಕೊಳ್ಳುವುದೇ ಸಾಕ್ಷಾತ್ಕಾರ. ಆ ನಿಟ್ಟಿನಲ್ಲಿ ಇದೊಂದು ಸತ್ಸಂಗ ನಾನು ಇಟ್ಟುಕೊಂಡಿದ್ದೇನೆ. ಎಲ್ಲ ವಯಸ್ಸಿನ ಜನರು ಇಲ್ಲಿ ಸೇರ್ತಾರೆ. ನಾನು ಕಂಡುಕೊಂಡ ಅಂಶ. ನನಗಿವತ್ತು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟದ್ದು ನನಗೊಂದು ಇಲ್ಲಿ ಬಹುಶಃ ಸೀನಿಯರ್ ಮೋಸ್ಟ್ ಪರ್ಸನ್, ಅತ್ಯಂತ ಪ್ರಾಯ ಆದ ಒಬ್ಬ ಬರ್ತಾ ಇರುವುದು ನಾನು ಮಾತ್ರ. ಹಾಗಾಗಿ ನನಗೊಂದು ಅವಕಾಶ ಅಂತ ಇಟ್ಕೊಂಡಿದ್ದೇನೆ. ಇವಳನ್ನು ಕರ್ಕೊಂಡು ಬಂದು, ಪತ್ನಿಯನ್ನು ಕರೆದುಕೊಂಡು ಬಂದು ಬಿಟ್ಟು ಹೋಗುವ ಕೆಲಸ ನಂದು ನಂದು ಅದು ಸಾರಥಿ ಕೆಲಸ, ಚಾಲಕ ಕೆಲಸ ಅಂತ ಇಟ್ಟುಕೊಂಡಿದ್ದೆ ನಾನು. ಆದರೆ ಮತ್ತೆ ನೋಡುವಾಗ ಈ ಸ್ತೋತ್ರ ಪಾರಾಯಣಕ್ಕೆ ಇದು ಯಾವ ಮಿತಿಯೂ ಇಲ್ಲದಿರುವುದರಿಂದ ನಾನು ಬಲ್ಲವರಿಂದ ಕೇಳಿ ಆದಾಗ ನಾನು ಓದಬಹುದು ಅಂತ ಆಯಿತು. ಹಾಗಾಗಿ ಒಂದು ಹಂತ ತಲುಪಿದೆ. ಭಜನೆ ನನ್ನ ತಂಗಿಯದು, ನಾನು ಭಾಗಿಯಾಗುತ್ತಿದ್ದೇನೆ. kalmadka ಗ್ರಾಮದಲ್ಲಿ ಇನ್ನೂ ಉಳಿದಿದೆ, ಅಳಿವಿಲ್ಲ. ನಶಿಸುವ ಹಾದಿಯತ್ತ ಸಾಗುವ ಸ್ಪೀಡು ನಮ್ಮದು ಹೆಚ್ಚಾಗಿದೆ. ಬದುಕಿನ ಅನಿವಾರ್ಯ ಹೆಜ್ಜೆಗಳಿಂದ ಸ್ವಂತ ಬದುಕಿನ ಯೋಚನೆಗಳತ್ತ ನಾವು ಧಾವಿಸುವ ಹೊತ್ತಲ್ಲಿ ಆತ್ಮನಿರೀಕ್ಷಣೆಯ, ಆತ್ಮ ಸಾಕ್ಷಾತ್ಕಾರದ ಬದುಕಿನ ಮೂಲ ಉದ್ದೇಶದತ್ತ ನಮ್ಮ ದಿವ್ಯ ದೃಷ್ಟಿಯನ್ನು ಬೀರುವ ಅವಶ್ಯಕತೆ ಇವತ್ತು ಬಂದಿದೆ. ಜನರನ್ನು ತಿಳಿದುಕೊಳ್ಳುವುದು ಜಾಣ್ಮೆ ಆದರೆ ಮನಸ್ಸನ್ನು ತಿಳಿದುಕೊಳ್ಳುವುದೇ ಸಾಕ್ಷಾತ್ಕಾರ. ಆ ನಿಟ್ಟಿನಲ್ಲಿ ಇದೊಂದು ಸತ್ಸಂಗ ನಾನು ಇಟ್ಟುಕೊಂಡಿದ್ದೇನೆ. ಎಲ್ಲ ವಯಸ್ಸಿನ ಜನರು ಇಲ್ಲಿ ಸೇರ್ತಾರೆ. ನಾನು ಕಂಡುಕೊಂಡ ಅಂಶ. ನನಗಿವತ್ತು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟದ್ದು ನನಗೊಂದು ಇಲ್ಲಿ ಬಹುಶಃ ಸೀನಿಯರ್ ಮೋಸ್ಟ್ ಪರ್ಸನ್, ಅತ್ಯಂತ ಪ್ರಾಯ ಆದ ಒಬ್ಬ ಬರ್ತಾ ಇರುವುದು ನಾನು ಮಾತ್ರ. ಹಾಗಾಗಿ ನನಗೊಂದು ಅವಕಾಶ ಅಂತ ಇಟ್ಕೊಂಡಿದ್ದೇನೆ. ಇವಳನ್ನು ಕರ್ಕೊಂಡು ಬಂದು, ಪತ್ನಿಯನ್ನು ಕರೆದುಕೊಂಡು ಬಂದು ಬಿಟ್ಟು ಹೋಗುವ ಕೆಲಸ ನಂದು ನಂದು ಅದು ಸಾರಥಿ ಕೆಲಸ, ಚಾಲಕ ಕೆಲಸ ಅಂತ ಇಟ್ಟುಕೊಂಡಿದ್ದೆ ನಾನು. ಆದರೆ ಮತ್ತೆ ನೋಡುವಾಗ ಈ ಸ್ತೋತ್ರ ಪಾರಾಯಣಕ್ಕೆ ಇದು ಯಾವ ಮಿತಿಯೂ ಇಲ್ಲದಿರುವುದರಿಂದ ನಾನು ಬಲ್ಲವರಿಂದ ಕೇಳಿ ಆದಾಗ ನಾನು ಓದಬಹುದು ಅಂತ ಆಯಿತು. ಹಾಗಾಗಿ ಮೂಲ ಮೂರು ಸೂತ್ರಗಳು ಲಕ್ಷ್ಯ. ಒಂದು ಉಚ್ಚಾರ, ಉಚ್ಚಾರಣೆ, ಎರಡು ಪಠಣ, ಮೂರು ಪಾರಾಯಣ. ಈ ಮೂರಕ್ಕೆ ಎಲ್ಲರೂ ಆಗ್ತಾರೆ. ಇನ್ನು ಉಪಾಸನ ಮತ್ತು ತಪಸ್ಸು ಅಂತ ಎರಡು ಉಂಟು. ಉಪಾಸನೆ ಅರ್ಚನೆ, ತಪಸ್ಸು ಆತ್ಮನಿರೀಕ್ಷಣೆ, ಇದು ಎರಡಕ್ಕೆ ಎಲ್ಲರಿಗಾಗ್ತದೆ ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ಇದು ಪ್ರಾರಂಭದ ಹೆಜ್ಜೆ ಇದೆಯಲ್ಲೂ ಮುಂದಕ್ಕೆ ಹೋಗಬೇಕು. ಹಾಗಾಗಿ ನಮ್ಮದು ಪಠಣ ಮತ್ತು ಪಾರಾಯಣದ ಈ ಕ್ಷೇತ್ರದಲ್ಲಿ ನಾನು ಕೂಡ ಭಾಗಿಯಾದೆ ಮತ್ತು ಸ್ವಲ್ಪ ಸ್ವಲ್ಪ ನಾನು ಓದಲಿಕ್ಕೆ ಶುರು ಮಾಡಿ ನಾನು ಇಲ್ಲಿ ಸಂತೋಷಪಟ್ಟಿದ್ದೆ. ನನ್ನದು ಇನ್ನೊಂದು ಮನಸ್ಸಿನ ಒಂದು ಮನಸ್ಸಿನ ಆಲೋಚನೆ ಇತ್ತು, ಯಾರು ನಾನು ಹೇಳಲಿಲ್ಲ. ನಮ್ಮದು ಮುಗಿದ ಕೂಡಲೇ ಹೋಗುವುದು, ಮತ್ತೆ ಇನ್ನೊಂದು ತಂಡಕ್ಕೆ ಅವಕಾಶ ಮಾಡಿಕೊಡುವುದು, ಅದು ಒಂದು ಕಂಪಾರ್ಟ್ಮೆಂಟ್ ಆಗ್ತದೆ. ಅದು ಕಂಪಾರ್ಟ್ಮೆಂಟ್ ಪ್ರತ್ಯೇಕತೆ ಆಗ್ತದೆ ಅಂತ ನನ್ನ ಮನಸ್ಸಿಗೆ ಅನಿಸಿತು. ಬಂದು ಸ್ವಲ್ಪ ಕೂತ್ಕೊಂಡ್ರೆ ಏನು ತೊಂದರೆ? ಭಜನೆಯ ಒಂದು ವರ್ಗದವರಿಗೆ, ನಮ್ಮದು ವಿಷ್ಣು ಸಹಸ್ರನಾಮದವರು ಒಂದು ವರ್ಗ, ಲಲಿತ ಸಹಸ್ರನಾಮದವರು ಮತ್ತೊಂದು ಗುಂಪು. ಹೀಗೆ ದುರುದ್ದೇಶದಿಂದಲ್ಲ, ಹೀಗೆ ವಿಭಜಿಸುವುದರ ಬದಲಿಗೆ ಪಾರಸ್ಪರಿಕವಾಗಿ ನಾವು ಸೇರಿಕೊಂಡರೆ ಏನು ಎಂಬ ನೆಲೆಯಲ್ಲಿ ಒಂದು ಅರ್ಧ ಗಂಟೆ ಹೆಚ್ಚಿಗೆ, ದೊಡ್ಡ ತುಂಬ ಹೊತ್ತು ಇಲ್ವಲ್ಲ ಅಂತ ಬಹುಶಃ ನಾನು ಬಹುತ ಹುಚ್ಚುಪಾಲು ಭಜನೆಯಲ್ಲಿ ಭಾಗಿಯಾಗುವುದಕ್ಕೂ ನನಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಬಹಳ ಒಳ್ಳೆಯ ಭಜನೆ ಪ್ರತಿಯೊಂದು ಹೇಳುವವರಿದ್ದಾರೆ ನಮ್ಮ ಊರಿನಲ್ಲಿ. ತುಂಬ ಖುಷಿಯಾಗ್ತದೆ ನನಗೆ, ಬಹಳ ಸಂತೋಷ ಆಗಿದೆ ನನಗೆ ಅಷ್ಟು ಹೇಳ್ಬೋದು. ಒಳ್ಳೆಯ ಭಜನೆ ಹಾಡುವವರಿದ್ದಾರೆ, ಒಳ್ಳೆಯ ಶಿಸ್ತಿನವರಿದ್ದಾರೆ, ಕ್ರಮಬದ್ಧವಾದಂತಹ ಆ ನಡೆಯನ್ನು ಚಲನೆಯನ್ನು ಇಟ್ಟುಕೊಂಡವರಿದ್ದಾರೆ. ಇದು ಈ ಮಣ್ಣಿನ ಶಕ್ತಿ, ಇದು ಉಳಿಬೇಕಾಗಿದೆ. ಊರಲ್ಲಿ ಸಣ್ಣ ಸಣ್ಣವರು ಇದ್ದಾರೆ, ಅವರ ಕಡೆಗೆ ಒಂದು ವಿಶೇಷವಾದ ಗಮನ. ಆ ಸಣ್ಣ ಮಕ್ಕಳಿಗೆ ನಾವು ಇದನ್ನು ಅವರಲ್ಲಿ ಈಗ ಒತ್ತಡ ತರುವುದು ಬೇಡ. ಅವರು ಕೇಳ್ತಾ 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 ಮುಂದಿನ ದಿನಗಳಲ್ಲಿ ನಮ್ಮ ಸಾಯಿಗಿರಿಧರು ಹೇಳಿದಾಗೆ ಇದು ನಡೀತಾ ಹೋಗಲಿ ಅಂತ ಹೇಳುತ್ತಾ ನಾಳೆಯಿಂದ ನವರಾತ್ರಿ ಪ್ರಾರಂಭ. ಇದು ಸಾಯಿಗಿರಿಧರವರೇ, ನೀವೊಂದು ಬೆಳಕು ಹಚ್ಚಿ ಸತ್ ಮನಸ್ಸಿನಿಂದ ಯಾವುದನ್ನು ಪ್ರಾರಂಭಿಸುತ್ತೀರೋ ಅದು ಸದಾಶಯವನ್ನು ಕಾಣುತ್ತದೆ ಎನ್ನುವ ಮಾತು ಉಂಟು. ಬೆಳಕು, ಸಣ್ಣ ಬೆಳಕು ಕತ್ತಲೆಯನ್ನು ಓಡಿಸ್ತದೆ, ಸಣ್ಣ ಉಳಿ ಎಂಥ ಮೂರ್ತಿಯನ್ನು ಹೊತ್ತಿಸ್ತದೆ, ಸಣ್ಣ ಒಂದು ಪೆನ್ನಿನ ತುದಿಯ ಸಹಿ ದೇಶದ ಪ್ರಗತಿಯನ್ನು ಅದು ಕಾಣ್ತದೆ. ಹಾಗಾಗಿ ನೀವು ಹಚ್ಚಿದ ಬೆಳಕು ನಿರಂತರವಾಗಿ ಸಾಗುವ ಸಂಕೇತವಾಗಿ ನವರಾತ್ರಿಯ ಸಮಯದಲ್ಲಿ ಯಾರು ಲಲಿತ ಸಹಸ್ರನಾಮವನ್ನು ಈಗ ಅಭ್ಯಸಿಸಿದ್ದಾರೋ ಅವರ ಮನೆ ಮನೆಯಲ್ಲಿ ಇದು ನಿತ್ಯವೂ ಅದರ ಎರಡು ಸಾಲುಗಳನ್ನಾದರೂ ಹೇಳುವಷ್ಟರ ಮಟ್ಟಿಗೆ ನಾವು ಮನೆಯಲ್ಲಿ ಇದನ್ನು ಮುಂದುವರಿಸಿಕೊಂಡು ಹೋಗುವ ಅಂತ ಹೇಳುವುದರ ಜೊತೆಗೆ ಸಾರಿ ಇದ್ದಾರೆ. ಅವಕಾಶ ಮಾಡಿಕೊಟ್ಟದ್ದಕ್ಕೆ ನನ್ನ ಅನಿಸಿಕೆಯನ್ನು ಹೇಳ್ತೇನೆ. ಒಳ್ಳೆಯದಾಗಲಿ.
ಒಂದು ದಿನ ನಮ್ಮ ವಿಘ್ನೇಶ್ವರಣ್ಣ ಎಂ ಎಸ್, ನಾನು ಬೇಕಿದ್ರೆ ವಿಷ್ಣು ಸಹಸ್ರನಾಮ ಹೇಳಿಕೊಡ್ತೇನೆ ಅಂತ ಹೇಳುವ ಒಂದು ಮಾತು ಹೇಳಿದರು. ಸರಿ ಆಯಿತು ಅಂತ ಹೇಳಿ ಅದನ್ನು ಕೂಡ ವಿಷ್ಣು ಸಹಸ್ರನಾಮ, ಅದು ಮಧ್ಯೆ ಮಧ್ಯೆ ಅವರಿಗೂ ಎಲ್ಲಿಯೋ ಕಾರ್ಯಕ್ರಮಗಳಿರ್ತವೆ, ಬೇರೆಯವರಿಗೂ ನಮಗೂ ಎಲ್ಲ ಏನೇನೋ ಸಮಸ್ಯೆಗಳು ಅಂತೂ ಸುಮಾರು ಹೊತ್ತು ಸುಮಾರು ದಿನ ನಾವು ಆ ಕ್ಲಾಸ್ ಮಾಡಿದ್ದೇವೆ, ನಡೀತಾ ಉಂಟು, ಇನ್ನೂ ಮುಗಿಲಿಲ್ಲ. ಅದು ಮುಗಿದ ನಂತರ ನಾವು ವಿಷ್ಣು ಸಹಸ್ರನಾಮ ಶುರು ಮಾಡ್ತೇವೆ. ಅಂದ್ರೆ ಇವತ್ತು ನಲವತ್ತ ಎಂಟು ದಿನ, ಅಂದ್ರೆ ನಲವತ್ತೆಂಟು ಅಂತ ಹೇಳಿದ್ರೆ ಒಂದು ಮಂಡಲ ಅಂತ ಹೇಳುವ ಒಂದು, ಅದು ನಲವತ್ತೆಂಟು ದಿನ ನಾವು ಯಾವುದೇ ಒಂದು ಅಭ್ಯಾಸವನ್ನು ನಲವತ್ತೆಂಟು ದಿನ ಬಿಡದೆ ಮಾಡಿದ್ರೆ ನಮಗೆ ಅದು ಸಿದ್ಧಿಸ್ತದೆ ಅಂತ ಹೇಳುವಂತ ಒಂದು ಪ್ರತೀತಿ. ನಾವು ನಲವತ್ತೆಂಟು ವಾರಕ್ಕೆ ಅದನ್ನು ಇಟ್ಟುಕೊಂಡಿದ್ದೇವೆ. ಹಾಗೆ ಈ ನಲವತ್ತೆಂಟು ವಾರದಲ್ಲಿ ನಾವು ಅದನ್ನು ಮಾಡಿಕೊಂಡು ಬಂದಿದ್ದೇವೆ. ಇನ್ನು ಮುಂದೆ ಅದು ಯಾವುದು ಏನು ಅಂತ ಅಂತೇಳಿ ನಾವು ಗ್ರೂಪಿನಲ್ಲಿ ನಮಗೆ ಅಂದರೆ ಸುಮಾರು ಅರ್ಧ ಗಂಟೆ, ಆರೂವರೆಯಿಂದ ಏಳು ಗಂಟೆವರೆಗೆ ಅರ್ಧ ಗಂಟೆಗೆ ಅದು ರಾಮರಕ್ಷಾ ಸ್ತೋತ್ರ ಇರ್ಬೋದು ಅಥವಾ ಹನುಮಾನ್ ಚಾಲೀಸ ಇರ್ಬೋದು ಅಥವಾ ಇನ್ನು ಕೆಲವು ಸ್ತೋತ್ರಗಳು ಇರ್ಬೋದು. ನಾವು ಅದನ್ನು ಏನು ಎತ್ತ ಅಂತೇಳಿ ನಾವು ಅದನ್ನು ನಿರ್ಧಾರ ಮಾಡಿ ಅದನ್ನು ನಾವು ಹಾಕ್ತೇವೆ. ಹಾಗೆ ಒಟ್ಟಿಗೆ ಸಹಕಾರ ಅಂತಲೇ ಹೇಳಬೇಕು. ಅವರು ಭಜನೆ ಮೊದಲೇ ಮಾಡ್ತಿದ್ರು, ಆದರೆ ನಾವು ನೀವು ಮಾಡೋ ಭಜನೆಯನ್ನು ಏಳು ಗಂಟೆಗೆ ಮಾಡಿ ಮಾಡಬಹುದಾ? ಆವಾಗ ಶ್ರೀನಿವಾಸಣ್ಣ ಅಧ್ಯಕ್ಷರಾಗಿದ್ದರು. ಏಳು ಗಂಟೆಗೆ ಮಾಡಬಹುದಾ ಅಂತ ಕೇಳಿದಾಗ ಆಯಿತು, ನಾವು ಏಳು ಗಂಟೆಗೆ ಬಂದು ಮಾಡ್ತೇವೆ ಹೇಳುವ ಒಂದು ಅವರ ಕಡೆಯಿಂದ ಸಹಕಾರ ಬಂತು. ಹಾಗೆ ನಾನು ಶ್ರೀನಿವಾಸಣ್ಣ ಅಥವಾ ಯಾರೇ ಆದರೂ ಅದು ಭಜನೆ ಟೀಮ್ ಅವರ ಅನಿಸಿಕೆಗಳನ್ನು ಕೂಡ ಹಂಚಿಕೊಳ್ಳಬೇಕು ಈ ಹೊತ್ತಿನಲ್ಲಿ ಅಂತ ನಾನು ಕೇಳಿಕೊಳ್ತಾ ಇದ್ದೇನೆ. ಯಾರು ಆಗ್ಬೋದು,
ಚರಣಗಳಿಗೆ ವಂದಿಸಿಕೊಳ್ತಾ ಈ ಒಂದು ಪುಣ್ಯ ಕಾರ್ಯದಲ್ಲಿ ಭಾಗಿಗಳಾಗಿರುವಂತಹ ಊರಿನ ಎಲ್ಲ ಭಗವದ್ಭಕ್ತರಿಗೆ ಮೊದಲಾಗಿ ವಂದಿಸಿಕೊಳ್ತಾ ಅತ್ಯಂತ ಸಂತೋಷವಾಗ್ತಾ ಇದೆ. ಯಾಕೆಂದರೆ ಹಿಂದೆ ಶೇಷಣ್ಣನ ಕಾಲದಿಂದಲೂ ಕೂಡ ಇಲ್ಲಿ ಭಜನೆಗಳು, ಸತ್ಸಂಗಗಳು ಎಲ್ಲವೂ ನಡೆದುಕೊಂಡು ಬಂದು, ಗೋವಿಂದಣ್ಣನ ಕಾಲದಲ್ಲಿ ಕೂಡ ನಿರಂತರವಾಗಿ ಅದು ನಡೆದುಕೊಂಡು ಬಂದು ಇವತ್ತು ಕೂಡ ಅದು ಅತ್ಯಂತ ಯಶಸ್ವಿಯಾಗಿ ಮುಂದುವರಿತದೆ ಅಂತ ಹೇಳುವುದಕ್ಕೆ ನಾನು ತುಂಬ ಸಂತೋಷ ಪಡ್ತಿದ್ದೇನೆ. ಮೊದಲಾಗಿ ಆಡಳಿತ ಮಂಡಳಿಯವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ, ಹಾಕಿಕೊಟ್ಟಂತಹ ಮಾರ್ಗದಲ್ಲಿ ನಡೆಯುವುದಕ್ಕೆ ಅನುವು ಮಾಡಿಕೊಟ್ಟಂತಹ ಭಗವಂತನ ಚರಣಗಳಿಗೆ ವಂದಿಸ್ತಾ, ಪ್ರತಿ ವಾರವೂ ನಮ್ಮ ತಂಡದ ಎಲ್ಲ ಸದಸ್ಯರು ಜೊತೆಗೂಡಿಕೊಂಡು, ಬರೀ ತಂಡ ಅಂತ ಅಲ್ಲ, ಊರಿನ ಎಲ್ಲರೂ ಕೂಡ ಸೇರಿಕೊಂಡು ನಾವು ನಾಮ ಸಂಕೀರ್ತನೆಯನ್ನು ಮಾಡುವಂಥ ಅವಕಾಶವನ್ನು ಪಡೆದುಕೊಂಡಿದ್ದೇವೆ. ಇನ್ನು ಮುಂದೆಯೂ ಇದೇ ರೀತಿಯಾಗಿ ಭಜನೆಗಳು, ಸತ್ಸಂಗಗಳು ನಡೆದು ಮಂದಿರದ ಅಭಿವೃದ್ಧಿ ಕಾರ್ಯಗಳು ಅತ್ಯಂತ ಯಶಸ್ವಿಯಾಗಿ ನಡೀಲಿ. ಆ ಒಂದು ಶಕ್ತಿಯನ್ನು ಭಗವಂತ ನಮಗೆಲ್ಲರಿಗೂ ಕೊಡಲಿ ಅಂತ ಹೇಳ್ತಾ ಅವಕಾಶಕ್ಕಾಗಿ ವಂದಿಸಿದ್ದೇನೆ.
ನಮಗೆ ಒಂದೊಂದು ಮನೆಯಿಂದ ಒಂದೊಂದು ವಾರ ಭಜನೆ ಮಾಡುವ, ಅಂದರೆ ಅದ ಅಲ್ಲಿಂದ ಪ್ರಸಾದ ಇರ್ಬೋದು ಅಥವಾ ಆ ಒಂದು ಪದ್ಧತಿ ಇತ್ತು. ಆದರೆ ಕ್ರಮೇಣ ಕಾರಣಾಂತರಗಳಿಂದ ಅದನ್ನು ಕೂಡ ನಿಂತೋಗಿತ್ತು. ಅಂದರೆ ಮಂದಿರದ ಕಡೆಯಿಂದಲೇ ನಾವು ಆ ಭಜನೆ ಮಾಡ್ತಾ ಬರ್ತಾ ಇದ್ವಿ. ಇಲ್ಲಿ ಗೋವಿಂದಣ್ಣ ಇದ್ದಾರೆ, ಅವರಿಗೆ ನೆನಪಿರ್ಬೋದು. ಆದರೆ ಮತ್ತೆ ನಾವು ಊರಿನವರ ಹತ್ರ ಎಲ್ಲರ ಎಲ್ಲರ ಹತ್ರ ಕೇಳಿದಾಗ ಎಲ್ಲರೂ ಸಂತೋಷದಿಂದ ಮತ್ತೆ ಒಪ್ಪಿಕೊಂಡು ಹೆಚ್ಚು ಕಮ್ಮಿ ಪ್ರತಿ ವಾರವೂ ಈಗ ಒಂದೊಂದು ಮನೆ ಕಡೆಯಿಂದ ಭಜನೆಗಳು ನಡೀತಾ ಬರ್ತಾ ಇದ್ದಾವೆ. ಏನಿಲ್ಲ, ಅವರಿಗೆ ಒಂದು ಪ್ರಸಾದ ಮಾಡುವ ಒಂದು ಕೆಲಸ ಮಾತ್ರ, ಏನು ದೊಡ್ಡ ಕೆಲಸ ಏನಿಲ್ಲ. ಒಂದು ನೂರು ನೂರೈವತ್ತು ರೂಪಾಯಿ ಖರ್ಚಾಗ್ಬೋದೇನೋ, ಒಂದೋ ಎರಡು ತೆಂಗಿನಕಾಯಿ, ಒಂದು ಸ್ವಲ್ಪ ಅವಲಕ್ಕಿ, ಒಂದು ಸ್ವಲ್ಪ ಬೆಲ್ಲ. ಅಂತೂ ಸುಮಾರು ನಲವತ್ತೆಂಟು ದಿನ ಅಲ್ಲದಿದ್ದರೂ ಕೂಡ, ನಲವತ್ತೆಂಟು ವಾರ ಅಲ್ಲದಿದ್ದರೂ ಕೂಡ ಸುಮಾರು ನನ್ನ ಲೆಕ್ಕದಲ್ಲಿ ಒಂದು ನಲವತ್ತು ಮನೆಗಳ, ಅಂದರೆ ಮತ್ತೆ ಎರಡನೇ ಸತಿಯು ಬಂದಿರುವ ಚಾನ್ಸಸ್ ಬಂದಿರೋದು ಕೆಲವು ಮನೆಗಳಿಗೆ ಬಂದಿರಬಹುದು. ಅಂತೂ ಪ್ರತಿ ವಾರವೂ ಹೆಚ್ಚು ಕಮ್ಮಿ ಬೇರೆ ಬೇರೆ ಮನೆಗಳ ಕಡೆಯಿಂದ ನಡೀತಾ ಉಂಟು ಕಾರ್ಯಕ್ರಮ. ಇವತ್ತು ಇಲ್ಲಿ ನಮ್ಮೊಟ್ಟಿಗೆ ನಮ್ಮ ಗೌರವಾಧ್ಯಕ್ಷರು, ಮೊದಲಿನ ನನ್ನ ತಂದೆಯವರ ನಂತರ ಆದ ಅಧ್ಯಕ್ಷರಾದ ಗೋವಿಂದಣ್ಣ ಕೂಡ ಇದ್ದಾರೆ. ಅವರನ್ನು ನಾವು ಕರಪತ್ರ ನಾವು ಫಸ್ಟ್ ಮಾಡಿದಾಗ ಸುರುವಿಗೆ ಮೊದಲಿಗೆ ಅವರ ಮನೆಗೆ ಹೋಗಿ ನಾವು ಕೊಟ್ಟು ಅವರನ್ನು ಆಹ್ವಾನ ಮಾಡಿದೆವು ಈ ಕಾರ್ಯಕ್ರಮಕ್ಕೆ. ಇವತ್ತು ಅವರು ಕೂಡ ನಮ್ಮೊಟ್ಟಿಗಿದ್ದಾರೆ. ಅವರದ್ದು ಒಂದೆರಡು ಅನಿಸಿಕೆಗಳನ್ನು ಅವರು ಬೇಡ ಅಂತ ಹೇಳ್ತಾ ಇದ್ದಾರೆ. ಅಂತೂ ಎಲ್ಲ ಹಿರಿಯರ ಆಶೀರ್ವಾದ, ನಮ್ಮ ಎಡಪತ್ಯ ಅವರು ರಮೇಶಣ್ಣ ಬರ್ತಾರೆ, ಅವರ ಮಿಸ್ಸಸ್ಸನ್ನು ಕರ್ಕೊಂಡು ಬರ್ತಾ ಇದ್ರು ಮೊದಲು. ಮತ್ತೆ ಅವರಿಗೆ ಸ್ವಲ್ಪ ಮಿಸ್ಸಸ್ಸಿಗೆ ಸ್ವಲ್ಪ ಕಾಲು ನೋವು ಅಂತ ಸ್ವಲ್ಪ ಹಿಂದೆ ಉಳಿದಿದ್ದಾರೆ. ಮತ್ತೆ ಇವತ್ತು ನಾನು ಫೋನ್ ಮಾಡಿ ಕರೆದಿದ್ದೇನೆ, ಇವತ್ತು ಅವರು ಕೂಡ ಬಂದಿದ್ದಾರೆ. ಎಲ್ಲ ಹಿರಿಯರು ಕಿರಿಯರು ಈಗಾಗಲೇ ಹೇಳಿದಾಗೆ ಎಲ್ಲರೂ ಇದ್ದೇವೆ ನಾವಿಲ್ಲಿ, ಎಲ್ಲ ವಯಸ್ಸಿನವರು ಕೂಡ ಇದ್ದೇವೆ. ಇದನ್ನು ಇದೇ ರೀತಿ ನಾವು ಮುಂದುವರಿಸಿಕೊಂಡು ಹೋಗುವ. ನಾನು ಹೇಳಿದಾಗೆ ಇದು ಹಿರಿಯರು ನಮಗೆ ಒಂದು ಕೊಟ್ಟಂತಹ ಒಂದು ವ್ಯವಸ್ಥೆ. ಇಲ್ಲಿ ಯಾವುದೋ ಕಾರಣಕ್ಕೆ ನಮ್ಮ ಊರಿನಲ್ಲಿ ದೇವಸ್ಥಾನ ಇಲ್ಲ, ಅದು ಮುಂದೊಂದು ದಿನ ಆಗ್ಬಹುದು ಅಂತ ಕಾಣ್ತದೆ. ಆದರೆ ಅಲ್ಲಿಯವರೆಗೆ ನಮಗೆ ಇದೇ ಒಂದು ಶ್ರದ್ಧಾ ಕೇಂದ್ರ. ಆದಷ್ಟು ಇಲ್ಲಿಯ ಕಾರ್ಯಕ್ರಮಗಳಲ್ಲಿ ನಾವೆಲ್ಲ ಭಾಗವಹಿಸಿಕೊಂಡು ಆ ದೇವರ ಶ್ರೀರಾಮನ ಕೃಪೆಗೆ ಪಾತ್ರರಾಗುವ ಅಂತ ಹೇಳಿ ನನ್ನೊಟ್ಟಿಗೆ ಬಂದದ್ದಕ್ಕೆ ಎಲ್ಲರಿಗೂ ಕೂಡ ಧನ್ಯವಾದವನ್ನು ಮತ್ತೊಮ್ಮೆ ಹೇಳ್ತಾ, ಈ ಕಾರ್ಯಕ್ರಮ ಹೀಗೆ ಸಾಗಲಿ, ನಮ್ಮ ಮುಂದಿನ ತಲೆಮಾರು ಕೂಡ ಇದನ್ನು ಹೀಗೆ ಮುಂದುವರಿಸಿಕೊಂಡು ಹೋಗಲಿ ಅಂತೇಳಿ ಆಶಿಸುತ್ತಾ ಒಂದೆರಡು ಮಾತುಗಳನ್ನು ಆ ಶ್ರೀರಾಮನ ಚರಣಗಳಲ್ಲಿ ಅರ್ಪಿಸ್ತಾ ಇದ್ದೇನೆ. ಜೈ ಶ್ರೀರಾಮ್.